ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಜೀವ, ನೀನು ಯಾಕೆ ಬಂದಿದ್ದು? I mean ದೇವಿ ಹತ್ರ ಏನೋ ಮಾತಾಡಬೇಕು ಅಂತ ಹೇಳಿದ್ಯಲ್ಲ, ಅದೇನು ಅಂತ ಕೇಳ್ಬೋದಾ ಅಂತಾರೆ ಕನಕಾಂಬರಿ. ಏನಿಲ್ಲ ಚಿಕ್ಕಮ್ಮ, ಅಮ್ಮನ ಹೆಲ್ತ್ ಬಗ್ಗೆ ವಿಚಾರಿಸಬೇಕಾಗಿತ್ತು, ನಾನು ನಾಳೆ ಮಾತಾಡ್ಕೋತೀನಿ, ಗುಡ್ ನೈಟ್ ಅಂತ ಜೀವ ಹೋಗ್ತಾನೆ. ಗೊಂಬೆನ ಬಿಟ್ಟು ಇವನ ಮಗಳನ್ನು ಹೆದರಿಸಿದ್ರು ಇವನ ಗಮನ ಮಾತ್ರ ಪದ್ಮಜ ಹಿಂದೆನೇ ಹೋಗ್ತಿದೆಯಲ್ಲ, ಹೇಗಾದರೂ ಮಾಡಿ ಅದನ್ನು ತಪ್ಪಿಸಬೇಕು, ದೇವಿ ಬರಲಿ, ಇದ್ರ ಬಗ್ಗೆ ಮಾತಾಡ್ತೀನಿ ಅಂತಾರೆ ಕನಕಾಂಬರಿ. ಈಚೆ ಪದ್ಮಜ ಕೃಷ್ಣ ಮಾತಾಡಿದ್ದನ್ನು ನೆನಪು ಮಾಡ್ಕೋತಾ ಕೂತಿರ್ತಾರೆ. ಆಗ ರಚನಾ ಬಂದು ಡೋರ್ ಬಡಿತಾಳೆ. ರಚನಾ ಬಂದ್ಲು ಅಂತ ಕಾಣುತ್ತೆ ಅಂತ ಪದ್ಮಜನೂ ಬಂದು ಡೋರ್ ಬಡಿತಾರೆ. ಆಗ ರಚನಾ ಚೀಟಿಯಲ್ಲಿ ಬರೀತಾಳೆ. ಅದನ್ನು ಓಪನ್ ಮಾಡಿ ಅದರಲ್ಲಿರೋದನ್ನು ಪದ್ಮಜ ಓದ್ತಾರೆ. ನಿಮ್ಮ ಮಗಳನ್ನು ಇವತ್ತು ನಿಮ್ಮ ಗೊಂಬೆಯಿಂದ ಕಾಪಾಡಿದ್ರಂತೆ, ತುಂಬ thanks ಅತ್ತೆ. ಅತ್ತೆ, ಎಷ್ಟು ದಿನ ಅಂತ ನಾವು ಈ ಚೀಟಿ ಮೂಲಕನೇ ಮಾತಾಡೋದು, ನನ್ನ ಜೊತೆ ನೇರವಾಗಿ ಮಾತಾಡಿ ಅತ್ತೆ ಅಂತ ಅದರಲ್ಲಿರೋದನ್ನು ಓದಿ ತಾನು ಚೀಟಿ ಬರೆದು ಹಾಕ್ತಾಳೆ ಪದ್ಮಜ. ನನಗೆ ಭಯ ಆಗುತ್ತೆ ಅಂತ ರಚನಾ ಓದಿ, ಅತ್ತೆ ನಾನು ನಿಮ್ಮ ಸೊಸೆ, ನನ್ನ ಹತ್ರ ಮಾತಾಡೋಕ್ಕೆ ಎಂಥ ಭಯ ನಿಮಗೆ ಅತ್ತೆ ಅಂತಾಳೆ ರಚನಾ. ಆಗ ಚೀಟಿನ ಮತ್ತೆ ಹಾಕ್ತಾರೆ ಪದ್ಮಜ. ನಿನ್ನ ಹತ್ರ ಮಾತಾಡೋಕ್ಕೆ ಭಯ ಅಂತ ಇರುತ್ತೆ, ಸೊಸೆ ಆಗಿರೋದಕ್ಕೆ ಭಯ ಪಡ್ತಿರೋದು ನಾನು ಅತ್ತೆ. ನನಗೆ ನೀವು ತಾಯಿ ಸಮಾನ, ನಿಮಗೆ ನಾನು ಸಹಾಯ ಮಾಡಬೇಕು, ನಿಮ್ಮನ್ನು ಈ ಕತ್ಲೆ ಕೋಣೆಯಿಂದ ಆಚೆ ತರಬೇಕು, ನಿಮ್ಮನ್ನು ಮೊದಲಿನ ಥರ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ ಅತ್ತೆ. ಅತ್ತೆ, ನೀವು ಮಾಧುರಿಯವರನ್ನು ನನ್ನ ಜೊತೆ ಹೋಲಿಕೆ ಮಾಡಿಕೊಂಡು ಭಯ ಪಡ್ತಿರೋ ಹಾಗಿದೆ ಅತ್ತೆ, ನೀವು ಮಾಧುರಿ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ, ಅವ್ರು ತುಂಬ ಒಳ್ಳೆಯವರು ಅಂತಾಳೆ ರಚನಾ. ಆಗ ಸಿಟ್ಟಿಂದ ಪದ್ಮಜ ಡೋರ್ನ ಜೋರಾಗಿ ಬಡಿತಾರೆ. ಆಗ ರಚನಾ ಭಯದಿಂದ ಅತ್ತೆ ನಿಲ್ಲಿಸಿ ಪ್ಲೀಸ್ ಅಂತಾಳೆ. ಆಗ ಸುಮ್ಮನಾಗ್ತಾರೆ ಪದ್ಮಜ. ಮಾಧುರಿ ಹೆಸರು ಕೇಳಿದರೆ ಕೋಪ ಬರೋ ಥರ ಇದೆ ಇವರಿಗೆ, ಅವರಿಗೆ ಇರೋ ತಪ್ಪು ಕಲ್ಪನೆ ಹೇಗೆ ದೂರ ಮಾಡೋದು ನೋಡೋಣ, ಅದಕ್ಕೂ ಅವಕಾಶ ಸಿಗುತ್ತೆ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಈಚೆ ದೇವಿ ರೂಪಿಣಿ ಹತ್ರ ಇದೇನು ಗೊಂಬೆನ ಈ ರೇಂಜಿಗೆ ಮುರಿದು ಹಾಕಿದ್ದಾರೆ ಅಂತ ನೋವಿಂದ ಅಮ್ಮ ಅಂತ ಕೈಯನ್ನು ಹಿಡ್ಕೋತಾಳೆ. ಆಗ ರಚನಾ ಕಲ್ಲಿಂದ ಹೊಡೆದು ಇರೋದು ದೇವಿಗೆ ನೆನಪಾಗುತ್ತೆ. ಕೈಗೆ ಏನಾದರೂ ಏಟಾಗಿದೆಯಾ ಅಮ್ಮವ್ರೆ ಅಂತಾಳೆ ರೂಪಿಣಿ. ಇಲ್ಲ, ಉಳುಕಿದೆ ಅಷ್ಟೇ, ಕೊಡಿಲಿ ಅಂತ ಗೊಂಬೆನ ತಗೊಂಡು ಗೊಂಬೆ ಭಯನೂ ಹೊರಟೋಯ್ತಾ ಕೃಷ್ಣಂಗೆ ಅಂತಾಳೆ ದೇವಿ. ಅವಳು ಹೆದರ್ಕೊಂಡೇ ಇದ್ಲು, ಆದರೆ ಪದ್ಮಜ ಅಮ್ಮವರು ಅವಳಿಗೆ ಧೈರ್ಯ ಹೇಳಿ ಗೊಂಬೆನ ಒಡೆದು ಹಾಕೋ ಥರ ಮಾಡಿದ್ರು ಅಮ್ಮವ್ರೆ ಅಂತಾಳೆ ರೂಪಿಣಿ. ದೊಡ್ಡಮ್ಮ ಈ ಮಟ್ಟಕ್ಕೆ ಚಿಗುರ್ಕೊಂಡು ಬಿಟ್ರಾ, ವಿಚಾರಿಸ್ಕೋತೀನಿ, ನೀನೊಂದು ಕೆಲಸ ಮಾಡು, ಇದನ್ನು ಈ ಮನೆಯಿಂದ ಹೊರಗಡೆ ತೊಗೊಂಡು ಹೋಗಿ ಯಾರಿಗೂ ಕಾಣದೇ ಇರೋ ಥರ ಬಿಸಾಕು ಅಂತಾಳೆ ದೇವಿ. ಸರಿ ಅಂತ ರೂಪಿಣಿ ಆ ಗೊಂಬೆನ ತಗೊಂಡು ಒಂದು ಕಡೆ ಬಿಸಾಕಿ ಹೋಗ್ತಾಳೆ. ಈಚೆ ರಾಣಾ ಕಪಿಲ್ ಟೆನ್ಷನಲ್ಲಿ ಲೈಟ್ ಆಫ್ ಮಾಡಿಕೊಂಡು ರೂಮಲ್ಲಿ ಕೂತಿರ್ತಾರೆ. ಆಗ ದೇವಿ ಬಂದು ಲೈಟ್ ಹಾಕಿ, ಯಾಕಿಬ್ರು ಲೈಟ್ಸ್ ಎಲ್ಲ ಆಫ್ ಮಾಡಿ ಕತ್ಲೆಯಲ್ಲಿ ಕೂತಿದ್ದೀರಾ ಅಂತಾಳೆ. ಪೊಲೀಸರು ಯಾವಾಗ ಬಂದು ಅರೆಸ್ಟ್ ಮಾಡ್ತಾರೋ ಗೊತ್ತಿಲ್ಲ ದೇವಿ ಅಂತಾನೆ ರಾಣಾ. ಅಂಥ ತಪ್ಪು ನೀವೇನು ಮಾಡಿದ್ರಿ ಈಗ ಅಂತಾಳೆ ದೇವಿ. ಎಲ್ಲ ನೀನು ಹಾಕ್ಕೊಟ್ಟಿರೋ ಪ್ಲ್ಯಾನ್ ಮಹಿಮೆ, ಆ ಇನ್ಕಮ್ ಟ್ಯಾಕ್ಸ್ ರೈಡ್ ನಮಗೆ ಉಲ್ಟಾ ಹೊಡಿತು ದೇವಿ ಅಂತ ನಡೆದಿರೋದನ್ನು ಹೇಳಿ ನಾವೇನೇ ತಿಪ್ಪರ್ಲಾಗ ಹಾಕಿ ಆ ಸಂಜೀವನ ಬೀಳಿಸ್ಬೇಕು ಅಂತ ನೋಡಿದ್ರು ಅವನು ನಮಗಿಂತ ಒಂದು ಸ್ಟೆಪ್ ಮುಂದೆನೇ ಇದ್ದಾನೆ ದೇವಿ ಅಂತಾನೆ ರಾಣಾ. ನಾವು ಮಾಡಿರೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗ್ತಿದೆಯಲ್ಲ, ಸಂಜೀವನ್ನೂ ಸೋಲ್ತಿಲ್ಲ ರಚನೂ ಸೋಲ್ತಿಲ್ಲ ಅಂತಾಳೆ ದೇವಿ. ಆ ಕತೆ ಬಿಡು, ಆಮೇಲೆ ಯೋಚನೆ ಮಾಡೋಣ, ಪೊಲೀಸರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚನೆ ಮಾಡಬೇಕು ಮೊದಲು ಅಂತಾನೆ ಕಪಿಲ್. Don't worry, ಏನೋ ಒಂದು ಮಾಡಿ ನಾನು ನಿಮ್ಮಿಬ್ಬರನ್ನ ಸೇವ್ ಮಾಡ್ತೀನಿ ಅಂತಾಳೆ ದೇವಿ. ಈಚೆ ರಚನಾ ಜೀವ ಕೃಷ್ಣ ಮಲಗಿರುವಾಗ ಎದ್ದು ಬಂದು ಗೆಜ್ಜೆ ಮಣಿನ ತಗೊಂಡು ನೋಡ್ತಾ, ನಂತರ ತೇಜ ಕೊಟ್ಟಿರೋ ಗೆಜ್ಜೆ ಮಣಿನ ತಗೊಂಡು ನೋಡ್ತಾ, ನನಗೆ ದೇವಸ್ಥಾನದಲ್ಲಿ ಸಿಕ್ಕಿರೋ ಮಣಿಗಳು ಒಂದೇ, ತೇಜು ಚಿಕ್ಕಪ್ಪ ನನ್ಗೆ ಕೊಟ್ಟಿರೋ ಮಣಿನೂ ಒಂದೇ, ಅಲ್ಲಿಗೆ ನನ್ನ ಅನುಮಾನ ಸರಿನೇ, ನನ್ನ ಕುಟುಂಬನ ಕಾಡ್ತಾ ಇರೋ ಹೆಂಗಸು ಒಬ್ಬಳೇ ನನ್ನ ಅಮ್ಮನ ಹೆದರಿಸ್ತಾ ಇರೋ ಹೆಂಗಸು ಒಬ್ಬಳೇ, ಯಾರವಳು ಅಂತ ಯೋಚನೆ ಮಾಡ್ತಾಳೆ ರಚನಾ. ಬೆಳಿಗ್ಗೆ ಕೃಷ್ಣ ಹಾಲ್ನಲ್ಲಿ ಆಡ್ತಿರ್ತಾಳೆ. ರಚನಾನು ಅಲ್ಲೇ ನಿಂತ್ಕೊಂಡು ಆ ಕಾಲ್ಗೆಜ್ಜೆ ಹೆಂಗಸು ಯಾರು, ನನಗೆ ಅವಳ ಬಗ್ಗೆ ಗೊತ್ತಾದರೆ ಕಾಡ್ತಾ ಇರೋ ಗೊಂದಲಗಳು, ಈ ಮನೆ ಸಮಸ್ಯೆಗಳು, ಅಮ್ಮನ ಭಯ ಎಲ್ಲ ಒಟ್ಟಿಗೆ ದೂರ ಆಗುತ್ತೆ. ಆದರೆ ಅದನ್ನು ಕಂಡುಹಿಡಿಯೋದಾದರೂ ಹೇಗೆ? ಆ ಮಣಿಗಳನ್ನು ತೋರಿಸಿ ಅಮ್ಮನ ಕೇಳಿದರೆ ಹೇಳೇ ಹೇಳ್ತಾರೆ ಅಂತ ಯೋಚನೆ ಮಾಡ್ತಾಳೆ ರಚನಾ. ಅಮ್ಮ, ಆ ಬಾಲ್ನ ನನ್ನ ಕಡೆ ಎಸೆ ಅಂತಾಳೆ ಕೃಷ್ಣ. ಆಗ ರಚನಾ ಬಾಲ್ ಎತ್ತಿ ಎಸೆಯುವಾಗ ದೇವಿ ಅಡ್ಡ ಬಂದು ಅಮ್ಮ ಅಯ್ಯೋ ಅಂತಾಳೆ. ದೇವಿ ಏನಾಯಿತು ಅಂತ ಕೈನ ಹಿಡ್ಕೋತಾಳೆ. ಅತ್ತೆ ಕೈ ನೋವಾಗ್ತಿದ್ಯಾ, ಎಲ್ಲಾದರೂ ಬಿದ್ರಾ ಅಂತಾಳೆ ಕೃಷ್ಣ. ಬೆಳಿಗ್ಗೆ ಯೋಗ ಮಾಡ್ತಿದ್ನಾ, ಕೈ ಸ್ಲಿಪ್ ಆಗಿಬಿಡ್ತು, ಒಂದು ಕೆಲಸ ಮಾಡ್ತೀನಿ ಬನ್ನಿ ಆಯಿಲ್ ಮಸಾಜ್ ಮಾಡಿಕೊಡ್ತೀನಿ, ಬೇಗ ವಾಸಿಯಾಗುತ್ತೆ ಅಂತಾಳೆ ರಚನಾ. ಬೇಡ ಅಮ್ಮ ಬೆಳಿಗ್ಗೆ ಮಾಡಿದರು ಒಂದೆರಡು ದಿನ ವಾಸಿಯಾಗುತ್ತೆ. ಕೃಷ್ಣ ಏನು ಒಬ್ಬಳೇ ಆಟ ಆಡ್ತಿದ್ಯಾ ಅಂತಾಳೆ ದೇವಿ. ಹ್ಞೂ, ನನಗೆ ಈ ಮನೇಲಿ ಯಾರೂ ಫ್ರೆಂಡ್ಸ್ ಇಲ್ಲ ಅಂತಾಳೆ ಕೃಷ್ಣ. ನಾನಿದ್ದೀನಲ್ವಾ, ನಾನು ಆಟ ಆಡ್ತೀನಿ ಬಾ ಅಂತಾಳೆ ದೇವಿ. ದೇವಿ ಸ್ವಲ್ಪ ಹೊತ್ತು ಕೃಷ್ಣನ ನೋಡ್ಕೋತೀರಾ, ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೀನಿ ಅಂತಾಳೆ ರಚನಾ. ಏನಾದರೂ ಬೇಕಿದ್ರೆ ಹೇಳಿ, ಕೆಲಸದವ್ರ ಹತ್ರ ತರಿಸ್ತೀನಿ ಅಂತಾಳೆ ದೇವಿ. ಇಲ್ಲ, ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ ತಗೋಬೇಕಿತ್ತು, ನಾನೇ ಹೋದರೆ ನನಗೆ ಸೂಟ್ ಆಗೋದನ್ನು ತಗೋಬೋದು, ಅದಕ್ಕೆ ನಾನು ಹೋಗಿ ತಂದುಬಿಡ್ತೀನಿ, ಕೃಷ್ಣ ಹುಷಾರು, ಬರ್ತೀನಿ ಅಂತ ರಚನಾ ಹೋಗ್ತಾಳೆ. ನಿನ್ನೆ ಬೈ ಚಾನ್ಸ್ ರಚನಾ ಏನಾದರೂ ನನ್ನ ಮುಖ ನೋಡಿದ್ಲಾ ಅಥವಾ ನನ್ನ ಮೇಲೆ ಅನುಮಾನ ಬಂದಿದೆಯಾ, ಅದಕ್ಕೆ ಬೇಕು ಅಂತಲೇ ನನ್ನ ಕೈಗೆ ಡಿಕ್ಕಿ ಹೊಡೆದು ಟೆಸ್ಟ್ ಮಾಡ್ತಿದ್ದಾಳ, ನೋಡೋಣ. ಆ ಥರ ಏನಾದರೂ ಇದ್ದರೆ ಅವಳು ವರ್ತನೆಯಲ್ಲೇ ಗೊತ್ತಾಗ್ಬಿಡುತ್ತೆ. ಒಂದು ವೇಳೆ ನನ್ನ ಬಗ್ಗೆ ತಿಳ್ಕೊಂಡಿದ್ರೆ ಮಾತ್ರ ಉಳಿಸಲ್ಲ ಅವಳನ್ನು, ಮಾಧುರಿ ಥರ ಅವಳನ್ನು ಬೀಳಿಸ್ಬಿಡ್ತೀನಿ ಅಂತ ದೇವಿ ಯೋಚನೆ ಮಾಡ್ತಾಳೆ. ಅತ್ತೆ ಬಾಲ್ ಹಾಕಿ ಅಂತಾಳೆ ಕೃಷ್ಣ. ಈಚೆ ರಚನಾ ವಜ್ರೇಶ್ವರಿ ಮನೆಗೆ ಬಂದು ರೂಮಲ್ಲಿ ಕೂತಿರೋ ವಜ್ರೇಶ್ವರಿನ ಅಮ್ಮ ಅಂತ ಕರೀತಾಳೆ. ರಚನಾ ಅಂತಾರೆ ವಜ್ರೇಶ್ವರಿ. ಕೂತ್ಕೋ ಅಮ್ಮ, ನಾನು ನಿನ್ನ ಹತ್ರ ಮಾತಾಡಬೇಕು, ನೀನು ಯಾರನ್ನು ನೋಡಿ ಹೆದರ್ಕೋತಿದ್ದೆ ಅಂತ ನನಗೆ ಗೊತ್ತಾಯಿತು. ಅವಳೊಬ್ಳು ಭರತನಾಟ್ಯಂ ಡಾನ್ಸರ್, ಆಗಾಗ ಊರಾಚೆ ಇರೋ ಹಳೆ ದೇವಸ್ಥಾನದಲ್ಲಿ ಆಕಾಶ ನೋಡ್ಕೊಂಡು ಡಾನ್ಸ್ ಮಾಡ್ತಿರ್ತಾಳೆ. ತುಂಬ ದೊಡ್ಡವಳೇನಲ್ಲ, ಹೆಚ್ಚು ಕಮ್ಮಿ ನನ್ನ ವಯಸ್ಸಿನವಳೆ. ಅವಳ ಕಾಲಿಗೆ ನನ್ನಮ್ಮ ಹೋಗಿ ಬೀಳ್ತಾರೆ ಅಂದರೆ, ಸಾಮಾನ್ಯವಾಗಿ ಯಾರಾದರೂ ಹೋಗಿ ಒಬ್ಬರ ಕಾಲಿಗೆ ಬೀಳ್ತಾರೆ ಅಂದರೆ ಇವರು ಅವರನ್ನು ನೋಡಿ ಭಯಪಡ್ತಾರೆ. ಆ ಭಯ ಯಾತಕ್ಕೆ? ಭಯಪಡುವಂಥ ತಪ್ಪನ್ನು ನೀನೇನು ಮಾಡಿದ್ಯಾ ಹೇಳಮ್ಮ, ನಿನ್ನೆ ಕೇಳ್ತಿರೋದು. ನಮ್ಮಮ್ಮ ಸ್ವಲ್ಪ ಒರಟೆ, ಆದರೆ ತಪ್ಪು ಮಾಡೋರಲ್ಲ ಅನ್ನೋದು ನನ್ನ ನಂಬಿಕೆ. ಆ ಹೆಂಗಸು ಏನು ಹೇಳಿ ನಿನ್ನ ಹೆದರಿಸ್ತಿದ್ದಾರೆ ಅಮ್ಮ? ಅಮ್ಮ ನೀನು ಹೀಗೆ ಮೌನವಾಗಿ ನಿಲ್ಲೋದ್ರಿಂದ ಸಾಧಿಸೋದು ಏನಿಲ್ಲ, ಪ್ಲೀಸ್ ಹೇಳು ಅಂತಾಳೆ ರಚನಾ. ಅವಳು ಯಾರು ಅನ್ನೋದು ಗೊತ್ತಾಯ್ತಾ ನಿನಗೆ ಅಂತಾರೆ ವಜ್ರೇಶ್ವರಿ. ನಾನು ನಿನ್ನೆ ರಾತ್ರಿ ಆ ದೇವಸ್ಥಾನಕ್ಕೆ ಹೋಗಿದ್ದೆ, ದೂರದಲ್ಲಿ ಇರೋದ್ರಿಂದ ಅವಳ ಮುಖ ನನಗೆ ಕಾಣಿಸಿಲ್ಲ, ಹಿಡಿಯೋಣ ಅನ್ನೋಷ್ಟರಲ್ಲಿ ಜಸ್ಟ್ ಮಿಸ್ ಆದ್ಲು. ಹೇಳಮ್ಮ ಅವಳು ಯಾರು ಅಂತಾಳೆ ರಚನಾ. ನನ್ನನ್ನೇನು ಕೇಳಬೇಡ ರಚನಾ, ಈಗಾಗಲೇ ಅವಳು ಎಂಥ ಅಪಾಯಕಾರಿ ಹೆಂಗಸು ಅಂತ ನಿನಗೆ ಗೊತ್ತಾಗಿರಬೇಕು. ಯಾವುದೇ ರಿಸ್ಕ್ ತಗೊಳ್ಳೋದು ಬೇಡ, ನೀನು ತಕ್ಷಣ ಜೀವನ ಕೃಷ್ಣನ ಕರ್ಕೊಂಡು ಇಲ್ಲಿಗೆ ಬಂದುಬಿಡು ಅಂತಾರೆ ವಜ್ರೇಶ್ವರಿ. ಹೆದರ್ಕೊಂಡು ಓಡಿ ಬಾ ಅಂತಿದ್ಯಾ ಅಂತಾಳೆ ರಚನಾ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ವಯಸ್ಸು ಅಂತಾರೆ ವಜ್ರೇಶ್ವರಿ. ಆ ದೊಣ್ಣೆನೇ ಮುರಿದು ಹಾಕಿಬಿಟ್ರೆ ಎಷ್ಟು ಭಯ ಅಂತ ಭಯಪಡ್ತೀಯ, ತಿರುಗಿ ಕೊಡ್ತಾ ಇರಬೇಕು, ಆಗಲೇ ಅವ್ರು ನಮ್ಮನ್ನು ಬಿಡೋದು, ನಾವು ಅವರನ್ನು ಗೆಲ್ಲೋದು. ಹೇಳಮ್ಮ ಯಾರವಳು ಅಂತಾಳೆ ರಚನಾ. ರಚನಾ ಅವಳು ಅಂತಾರೆ ವಜ್ರೇಶ್ವರಿ. ಈಚೆ ದೇವಿ ರಾಣನ ಕರಿತಾ ಅವನ ರೂಮಿಗೆ ಬಂದು ಇವನು ಎಲ್ಲಿ ಹೋದ?
ಕಾಣಿಸ್ತಿಲ್ವಲ್ಲ, ಪೊಲೀಸರಿಗೆ ಭಯಪಟ್ಟು ಮನೆ ಬಿಟ್ಟು ಹೋದ್ನಾ? ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. That's means ಅವನು ಅಂಡರ್ ಗ್ರೌಂಡ್ಗೆ ಹೋಗ್ಬಿಟ್ಟಿದ್ದಾನೆ. ಆಚೆ ನೋಡಿ ರಾಣಾ ಅಂತ ಕೂಗ್ತಾಳೆ. ನೀನಾ ಅಂತಾನೆ ರಾಣಾ. ರಾಣಾ, ಯಾಕೆ ಹೀಗೆ ಕೆಳಗಡೆ ಮಲಗಿದ್ಯಾ ಅಂತಾಳೆ ದೇವಿ. ಆಗ ಡೋರ್ನ ಕ್ಲೋಸ್ ಮಾಡಿ ಪೊಲೀಸರು ರೂಮಿಗೆ ಬಂದರೆ ಹಾಗೆ ಮಂಚದ ಕೆಳಗೆ ಹೋಗೋಣ ಅಂತ ಅಂತಾನೆ ರಾಣಾ. ಅಷ್ಟೊಂದು ಭಯನಾ ಅಂತಾಳೆ ದೇವಿ. ಹೆದರಿಕೆ ಪೊಲೀಸರಿಗಲ್ಲ ದೇವಿ, ನನ್ನ ರೆಪ್ಯುಟೇಷನ್ಗೆ. ನಾನು ಶ್ರೀವ್ಯಾರಿ ಜ್ಯುವೆಲ್ಸ್ನ CEO ಮಾತ್ರ ಆಗಿರಲಿಲ್ಲ, ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗಿದ್ದೆ. ನನ್ನ ಪೋಸ್ಟ್, ನನ್ನ ಫೋಟೋ ಸಿಟಿನಲ್ಲಿ ಎಲ್ಲ ಕಡೆ ಇದೆ. ಇನ್ ಕೇಸ್ ನಾನು ಅರೆಸ್ಟ್ ಆದರೆ ನನ್ನ ರೆಪ್ಯುಟೇಷನ್ ಕತೆ ಏನು? ಅದ್ರ ಭಯ ನನಗೆ. ಎನಿವೇಸ್, ಲಾಯರ್ ಹತ್ರ ಮಾತಾಡಿ ಆ್ಯಂಟಿಸಿಪೇಟ್ ಬೇಲ್ನ ರೆಡಿ ಮಾಡಿಸ್ತೀನಿ ಅಂತ ಹೇಳಿದೆ, ಏನಾಯಿತು ಅಂತಾನೆ ರಾಣಾ. ಹೇಳಿದ್ದೆ, ಅದರಲ್ಲಿ ಒಂದು ಪ್ರಾಬ್ಲಮ್ ಇದೆ, ನಿನಗೆ ಬೇಲ್ ಸಿಗಬೇಕು ಅಂದರೆ ರಾಣಾ ಯಾವ ತಪ್ಪು ಮಾಡಿಲ್ಲ, ಅವರಿಗೆ ಎಲ್ಲ ಏನೂ ಗೊತ್ತಿಲ್ಲ, ಎಲ್ಲ ಮಾಡಿದ್ದು ನಾನು ಅಂತ ಯಾರಾದರೂ ಒಬ್ಬರು ಸರೆಂಡರ್ ಆಗಬೇಕಂತೆ, ಹೀಗೆ ಮಾಡೋರು ಯಾರಿದ್ದಾರೆ ಅಂತಾಳೆ ದೇವಿ. ಕಂಪ್ನಿ ಮ್ಯಾನೇಜರ್ ಅಂತಾನೆ ರಾಣಾ. ಅವರಿಗೆ ಅಷ್ಟೊಂದು ಪವರ್ ಇಲ್ವಲ್ಲ ಅಂತಾಳೆ ದೇವಿ. ಹೌದು, ಮತ್ಯಾರು ಅಂತಾನೆ ರಾಣಾ. ಈಶ್ವರ್ ಚಿಕ್ಕಪ್ಪ ಅಂತಾಳೆ ದೇವಿ. ಅವ್ರು ಬರೀ ಎಂಪ್ಲಾಯ್ ಸ್ಟೇಟಸ್ನಲ್ಲಿರೋದು, ಇನ್ಯಾರಿದ್ದಾರೆ ಅಂತಾನೆ ರಾಣಾ. ಕಪಿಲ್ ಅಂತಾಳೆ ದೇವಿ. ರಾಣಾ ನಗ್ತಾನೆ. ಸಿಕ್ಕಿದ್ನ ಬಲಿಪಶು ಅಂತಾಳೆ ದೇವಿ. ಆ ಕಪಿಲ್ನ ಈ ಕೇಸಲ್ಲಿ ಫಿಟ್ ಮಾಡೋಣ ಅಂತಾನೆ ರಾಣಾ. ಅದನ್ನು ಕಪಿಲ್ ಡೋರ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಾನೆ. ಈಚೆ ವಜ್ರೇಶ್ವರಿ, ಅವಳು ನೀನು ಅಂದ್ಕೊಂಡಷ್ಟು ಸುಲಭದ ಹೆಂಗಸಲ್ಲ, ತುಂಬ ಡೇಂಜರಸ್, ಎರಡು ತಲೆ ಹಾವು ಅವಳು. ಎಲ್ಲರೂ ಗಾಳೀಲಿ ಉಸಿರಾಡಿದರೆ ಅವಳು ವಿಷನ ಉಸಿರಾಡ್ತಾಳೆ. ಅವಳು ಕಚ್ಚೋದು ಬೇಡ, ಅವಳ ಹತ್ರ ಹೋದ್ರೇ ಮನುಷ್ಯರು ಉಸಿರು ಕಟ್ಟುತ್ತೆ. ನಿನ್ನ ವಿಷಯದಲ್ಲಾಗಲಿ, ಜೀವನ ವಿಷಯ, ಕೃಷ್ಣನ ವಿಷಯದಲ್ಲಾಗಲಿ ನಾನು ರಿಸ್ಕ್ ತಗೊಳ್ಳಲ್ಲ ರಚನಾ. ಅವಳ ವಿಷಯ ನಿನಗೆ ಬೇಡ, ತುಂಬ ದೂರ ಇದ್ಬಿಡು, ಮನೆ ಬಿಟ್ಟು ಬಂದುಬಿಡು ಅಂತಾರೆ ವಜ್ರೇಶ್ವರಿ. ಆಗ ಗೆಜ್ಜೆ ಮಣಿನ ತೋರಿಸಿ, ಇದು ಅವಳ ಕಾಲ್ಗೆಜ್ಜೆ ಮಣಿ ತಾನೆ, ನಾನು ಅವಳಿಗೆ ಎಷ್ಟು ಹತ್ರದಲ್ಲಿದ್ದೀನಿ ಅಂತ ಗೊತ್ತಾಗ್ತಿದೆಯಾ ನಿನಗೆ? ನನ್ನ ನೋಡಿ ಮುಖ ತೋರಿಸದೆ ಓಡಿ ಹೋದ್ಲು ಅಮ್ಮ ಅವಳು. ಅಲ್ಲಿಗೆ ಅವಳು ನನ್ನ ನೋಡಿ ಹೆದರ್ಕೋತಿದ್ದಾಳೆ ಅಂತ ತಾನೆ ಗೆಲ್ತಿರೋದು ನಾನು. ಇಷ್ಟರಲ್ಲೇ ಅವಳನ್ನು ಕಂಡು ಹಿಡಿತೀನಿ. ಅವಳನ್ನು ನಾನು ಟ್ರೇಸ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ. ನೀನು ಹೇಳಿದರೆ ಸುಲಭ ಆಗುತ್ತೆ, ನಿನ್ನ ಭಯನೂ ದೂರ ಆಗುತ್ತೆ, ಅವಳಿಂದ ನನ್ನ ಕುಟುಂಬಕ್ಕೆ ಏನು ಅಪಾಯ ಇದೆ ಅಂತಲೂ ಗೊತ್ತಾಗುತ್ತೆ. ಹೇಳಮ್ಮ, ಯಾರವಳು ಅಂತಾಳೆ ರಚನಾ. ಆಗ ಭಯಪಡ್ತಾರೆ ವಜ್ರೇಶ್ವರಿ. ನಿನಗೆ ನನಗಿಂತ ಹೆಂಗಸಿನ ಭಯನೇ ಜಾಸ್ತಿ ಆಯ್ತಲ್ಲ ಅಂತಾಳೆ ರಚನಾ. ನಾನು ಭಯಪಡ್ತಿರೋದೇ ನಿನಗೆ ರಚನಾ ಅಂತಾರೆ ವಜ್ರೇಶ್ವರಿ. ಆ ಭಯ ಬಿಡು, ಏನೇ ಬಂದರೂ ನಾನು ನೋಡ್ಕೋತೀನಿ, ನೀನು ಜಸ್ಟ್ ಯಾರು ಅಂತ ಹೇಳಮ್ಮ. ಅಮ್ಮ, ನೀನೀಗ ಹೇಳದೇ ಇದ್ದರೆ ನಿನಗೆ ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಅಕ್ಕರೆ ಇಲ್ಲ ಅಂತ ಹೇಳ್ಕೋಬೇಕಾಗತ್ತೆ. ಮಗಳಿಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದಮೇಲೆ ನೀನು ನನಗೆ ಅಮ್ಮ ಆಗಿರೋದು ಒಂದೇ, ಇಲ್ಲದೇ ಇರೋದು ಒಂದೇ, ಇದೇ ಕೊನೆ. ಇನ್ಮೇಲೆ ನಾನು ಈ ಮನೆ ಕಡೆ ಕಾಲಿಡಲ್ಲ ಅಂತ ರಚನಾ ಹೋಗುವಾಗ ವಜ್ರೇಶ್ವರಿ ರಚನಾ ಅಂತ ಕರೀತಾರೆ. ರಚನಾ ನಿಂತ್ಕೋತಾಳೆ. ಆ ಹೆಂಗಸು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವಳು, ಇಷ್ಟು ಮಾತ್ರನೇ ಸದ್ಯಕ್ಕೆ ಹೇಳಬಲ್ಲೆ ನಾನು. ನೀನು ಅವಳು ಬೆನ್ನು ಬಿದ್ದಿದ್ಯಾ ಅಂದಮೇಲೆ ಅವಳು ಸುಮ್ಮನಿರಲ್ಲ, ಇಷ್ಟರಲ್ಲೇ ಕೌಂಟರ್ ಅಟ್ಯಾಕ್ ಮಾಡ್ಬೋದು, ಹುಷಾರಾಗಿರು. ನಾನು ಈಗಲೂ ಭಯ ಪಡ್ತಿರೋದು ನಿನಗೇನೆ ಆಗಬಾರ್ದು ಅಂತ. ಒಂದು ವೇಳೆ ಆ ಪರಿಸ್ಥಿತಿ ಬಂದರೆ ನಿನಗಿಂತ ಮುಂಚೆ ಈ ಅಮ್ಮ ನಿಂತಿರ್ತಾಳೆ ಹೊಡೆದಾಡೋದಕ್ಕೆ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.